ಸೊ ಈಗ ಬಿಜೆಪಿಯಲ್ಲೂ ರಮೇಶ್ ಜಾರಕಿಹೊಳಿ ಮತ್ತೆ ಒಂದ್ ಸ್ವಲ್ಪ ರೆಬೆಲ್ ಆಗಿರುವಂಥದ್ದು.
ರೆಬಲ್ ಆಗ್ಯಾರ.
ಈಗ ವಕ್ಫ್ ಹೋರಾಟ ಮಾಡ್ತಿದ್ರು ಸರ್, ಅವರಲ್ಲೇ ಒಗ್ಗಟ್ಟಿಲ್ಲ ಅಂತ.
ಅದೇನೋ ಇಲ್ಲ, ಪಕ್ಷದೇನು ಹೋರಾಟ ಮಾಡ್ತಾ ಇದಾರೆ ಅವರು. ಪಕ್ಷ ವಿರೋಧ ಏನಿಲ್ಲ, ಪಕ್ಷದ ಅವರು ಯತ್ನಾಳ್ ಸಾಹೇಬರು ಏನೋ ಪಕ್ಷದ ವಕ್ಫೇನೋ ಹೋರಾಟ ಮಾಡ್ತಾ ಇದಾರೆ.
ಅಂದ್ರೆ ಈಗ ಮತ್ತೆ ಇವತ್ತು ಕೂಡ ಸಭೆ ಮಾಡಿ ಎರಡನೇ ಹಂತದ ಹೋರಾಟಕ್ಕೂ ಕೂಡ ಅನೇ
ಇಲ್ಲ, ಅದಕ್ಕೆ ನನಗೇನು ಮಾಹಿತಿ ಇಲ್ಲ. ನಾನು ಈಗ ಬಂದಿದ್ದೀನಿ, ನನಗೆ ಅದ್ರ ಬಗ್ಗೆ ಏನು ಮಾಹಿತಿ.
ಅಂದ್ರೆ ಈಗ ಅಲ್ಲಿ ಕಾಂಗ್ರೆಸ್ನಲ್ಲೂ ಹೊಂದಲಿಲ್ಲ ಅನ್ನೋ ಕಾರಣ ಬಿಜೆಪಿ ಬಂದ್ರು, ಇಲ್ಲೂ ಹಂಗೆ ಆಗ್ತಿದೇನ ಅಂತ ಅವರನ್ನ ತುಳು, ಯಾಕಂದ್ರೆ ಸರ್ಕಾರ ಬರ್ಬೇಕಾದ್ರೆ ರಮೇಶ್ ಜಾರಕಿಹೊಳಿ ಅವ್ರು ಬೇಕಾತು.
ಹ್ಞೂ ಹ್ಞೂ
ಈ
ಈಗ ಅವ್ರನ್ನ ತುಳಿಯೋ ಯತ್ನ ಆಗ್ತಿದೆ ಅನ್ನೋ ಸರ್ ಬಿಜೆಪಿಯಲ್ಲಿ.
ಇಲ್ಲ, ನೋಡ್ಬೇಕು ಅದು ಏನಾಗುತ್ತೆ, ಅದೇನು ಗೊತ್ತಿಲ್ಲ, ಅಷ್ಟು ಮಾಹಿತಿ ಇಲ್ಲ ನಮ್ಗೆ. ಯಾಕಂದ್ರೆ ಅದು ಕಾಂಗ್ರೆಸ್ದಾಗ ಈ ಥರ ಆಯ್ತದ, ಈ ಕಡೆ ಬಂದಿದ್ರು ಅವ್ರು. ಇಲ್ಲಿ ಏನು ನಡೀತದ ನನಗೆ ಅಷ್ಟು ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ನಮ್ಮ ಮೊನ್ನೆ ಅಲ್ಲಿ ಗೋಕಾಕ್ ವಿಧಾನಸಭಾ ಕೌಜಲ್ಗಿಯಲ್ಲಿ ಒಂದು ಮಾತಂದ್ರೆ, ನಾನು ಅನಿವಾರ್ಯ ಕಾಂಗ್ರೆಸ್ನಿಂದ ನಂಗೇನು ಬೇಜಾರಾಗಿ ಅನಿವಾರ್ಯವಾಗಿ ಬರ್ಬೇಕಾಯ್ತು ನಾನು, ಹಿಂಗೆಲ್ಲ ಅಂದ್ರೆ ಬಿಟ್ಟಿದ್ದು ಒಂದು ಸ್ವಲ್ಪ ಪಶ್ಚಾತ್ತಾಪ ಪಟ್ಟಂಗೆ ಮಾತಾಡಿದ್ರು.
ಹ್ಞೂ ಹ್ಞೂ ರಮೇಶ್ ಜಾರಕಿಹೊಳಿ ಅವರು
ಹಾಂ.
ಹೌದು,
ಹಾಂ ಇರ್ಬೋದು ಅದು. ಯಾಕಂದ್ರೆ ಯಾವಾಗ ಪದೇ ಪದೇ ಹೇಳ್ತಿರ್ತಾರೆ ಅವ್ರು. ನಮ್ಮ ಮೊದಲಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿ ಬಂದ ಕಳೆದ 25 ವರ್ಷದಿಂದ ಅಂತ ಹೇಳ್ತಾ ಇದ್ರು, ಇರ್ಬೋದು ಅದು.
ಅವ್ರು ಪದೇ ಪದೇ ಹೇಳ್ತಿದ್ದಾರೆ ಸರ್, ನಾವು ರಾಜ್ಯಾಧ್ಯಕ್ಷರನ್ನ ಒಪ್ಪಂಗಿಲ್ಲ, ಸಣ್ಣ ಹುಡುಗದ ನಾವು
ಅದ್ರ ಬಗ್ಗೆ ನಮ್ಗೆ ಅವ್ರ ಆಂತರಿಕ ವಿಷಯ ನಮಗೇನು ಮಾಹಿತಿ ಇಲ್ಲ, ಅದು ಅವ್ರನ್ನೇ ಕೇಳ್ಬೇಕಾದ್ರೆ.